ನಮಸ್ತೆ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಸುನೀತಾ ಶ್ರೀನಿವಾಸ್. ಇವತ್ತು ನಾನು ನಾನು ಇವತ್ತು ಆಸ್ಟ್ರೇಲಿಯಾದಿಂದ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ, ಆಸ್ಟ್ರೇಲಿಯಾ ಸಿಡ್ನಿಯಿಂದ. ಇವತ್ತು ನನ್ನ ಜೊತೆ ಇದ್ದಾರೆ ಜ್ಯೋತ್ಸ್ನಾ ಶೆಟ್ಟಿ. ಇವರು Appu Radio ಫೌಂಡರ್ ಈ ಒಂದು ಸಿಡ್ನಿಲಿ, and she is radio jockey. ಆಮೇಲೆ she is also multi talented. ಬನ್ನಿ, ಅವ್ರನ್ನ ನಮ್ಮ ಒಂದು ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ welcome ಮಾಡೋಣ. ನಮಸ್ತೆ ಜ್ಯೋತ್ಸ್ನಾ ಅವರೇ, welcome to News twenty six.
ನಮಸ್ತೆ ಸುನೀತಾ ಅವರೇ. Thank you so much for this opportunity and also for News twenty six.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸುನೀತಾ ಅವರೇ, ನೀವು ಹೇಗಿದ್ದೀರಾ?
ಓ, ನೀವೇ ನೋಡ್ತಾ ಇದ್ದೀರ ನಾನು ಯಾವ ಥರ ಇದ್ದೀನಿ ಅಂತ. I am good.
Yeah.
ಆಮೇಲೆ ನೀವು ನಿಮ್ಮ ಒಂದು ಹಿನ್ನೆಲೆ ತಿಳಿಸ್ಕೊಡ್ತೀರಾ? ನೀವು ಎಷ್ಟು ವರ್ಷ ಆಯಿತು ಇಲ್ಲಿ ಸಿಡ್ನಿಲಿ ಬಂದು ಸೆಟ್ಲ್ ಆಗಿ?
ಖಂಡಿತ.
ಹ್ಞೂ.
ಸೊ ಶ್ರೋತೃಗಳೇ, ನಾನು ಆಸ್ಟ್ರೇಲಿಯಾಕ್ಕೆ ಬಂದು ಆಲ್ಮೋಸ್ಟ್ ಒಂದು ಇಪ್ಪತ್ತು ವರ್ಷ ಆಯಿತು. ನನ್ನ ಹಿನ್ನೆಲೆ, ನಾನು ಹುಟ್ಟಿದ್ದು ಮೈಸೂರಲ್ಲಿ. ನಾನು ಅಲ್ಲೇ ಒಂದು ಯೂನಿವರ್ಸಿಟಿಯಲ್ಲಿ, ನಾನು ಯೂನಿವರ್ಸಿಟಿ ಆಫ್ ಮೈಸೂರಲ್ಲಿ ಬ್ಯಾಚುಲರ್ಸ್ ಆಫ್ ಸೈನ್ಸ್ ಪದವಿಯನ್ನು ಪಡೆದೆ. ಅಲ್ಲಿ ನಾನು ಫೈನಲ್ ಇಯರ್ ಓದ್ಬೇಕಾದ್ರೆ ನಂದು ಮದುವೆ ಆಯಿತು. ನಾನು ಆಮೇಲೆ ನಾನು ಆಸ್ಟ್ರೇಲಿಯಾಗೆ ಬಂದೆ. ಸೊ ಇಲ್ಲಿ ನನ್ನ ಒಂದು ಫ್ಯಾಮಿಲಿ ಇದೆ, ನನಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಹಾಗೆ ನಾನು ಇಲ್ಲಿ ಒಂದು ಡಿಪ್ಲೊಮೊ ಇನ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಕೂಡ ನಾನು ಓದಿ, ನಾನು ನಾನು ವೃತ್ತಿಯಲ್ಲಿ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಮತ್ತು ಪ್ರಾಜೆಕ್ಟ್ ಆಫೀಸರ್ ಆಗಿ ನಾನು ಕೆಲಸ ಮಾಡ್ತೀನಿ ಇಲ್ಲಿ. ಹಾಗೆ ಅದ್ರ ಜೊತೆ ಪ್ರವೃತ್ತಿನೂ ಕೂಡ ನಾನು ಈ ಒಂದು ಹಾಡು ಹೇಳೋದು, ಸಿಂಗಿಂಗು, ಕೊರಿಯೋಗ್ರಫಿ.
ಸೊ ಹಾಬಿ ನನ್ ನನಗೆ ನೀವು ಕ್ವಶನ್ ಕೇಳಕ್ಕೆ ಬಿಡಲಿಲ್ಲ, ನೀವೇ ಎಲ್ಲ ಹೇಳ್ಬಿಟ್ರಿ.
ಸೊ ನನ್ನ ಒಂದು ಶಾರ್ಟ್ ಬ್ಯಾಕ್ಗ್ರೌಂಡ್, so ನನ್ನ ಒಂದು ಈ Short background.
Yeah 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 so nice. Hmm hmm hmm
So ನಾನು ಈ ಒಂದು ಹಾಡು ಹೇಳೋದಾಗ್ಲಿ, ಸಂಗೀತ ಮತ್ತು ನೃತ್ಯ ಸಂಯೋಜನೆ, ಸೊ ಹೀಗೆ ಹಲವಾರು ಹೋಸ್ಟಿಂಗು, ಇದರಲ್ಲಿ ಹಲವಾರು ಅಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀರಾ.
ತೊಡಸ್ಕೊಂಡಿದ್ದೀರಾ. ಸೊ ನೀವು ಕೆಲಸದ ಜೊತೆ ಈ ಒಂದು ಎಲ್ಲ ಮಾಡ್ತಿದ್ದೀರಾ ಅಂದ್ರೆ ನಿಜವಾಗ್ಲೂ ಖುಷಿ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಒಂದು ಲೈಫ್ ಸ್ಟೈಲ್ ನಾನು ನೋಡ್ತಾ ಇದ್ದೀನಿ, ಎಲ್ಲರೂ ತುಂಬಾ ಬ್ಯುಸಿ ಇರ್ತಾರೆ, ಯಾರಿಗೂ ಅವ್ರದ್ದೇ ಟೈಮ್ ಇರಲ್ಲ ಕೊಡೋದಕ್ಕೆ.
ಹೌದು ಹೌದು,
ಮತ್ತೆ ಇದು ನಾನು ಇನ್ನೊಂದು ಕ್ವೆಶನ್ ಕೇಳ್ಬೇಕು ನಿಮಗೆ. Appu Radio ಏನ್ ಏನದು ಆಕ್ಚುಲಿ? ಅದ್ರ ಫೌಂಡರ್ ನೀವು, ಏನಕ್ಕೆ Appu Radio ಅಥವಾ ಅಪ್ಪು ಅಪ್ಪು ಸರ್ ಇನ್ಸ್ಪಿರೇಷನ್ ಇದಕ್ಕೆ?
ಖಂಡಿತ. Thank you for this question actually.
hmm
So ನಾನು ಹೇಳ್ದಂಗೆ, ಸೊ ಲೈಕ್ ನಾನು ನನಗೆ ಒಂದು ನಾನು ಹೇಗೆ ಒಂದು ರೇಡಿಯೋನ ಸ್ಟಾರ್ಟ್ ಮಾಡಿದೆ ಅಂತ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
hmm okay
ಯಾಕಂದರೆ ನಾನು ನಾನು ಒಂದು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಒಂದು ಈಗ ಒಂದು ಕೋವಿಡ್ ಟೈಮೆಲ್ಲ ಒಂದು ನಡೀತಾ ಇತ್ತು. ಆ ಟೈಮಲ್ಲಿ ನಾನೊಂದು ಪ್ಯಾಜೆಂಟ್ನ ನಾನು ಅದಾದಾಗ ನಾನೊಂದು ಅಟೆಂಡ್ ಮಾಡಿದೆ. ಪ್ಯಾಜೆಂಟಲ್ಲಿ ತುಂಬ ಪ್ಯಾಷನ್ ಇತ್ತು. ಅದರಲ್ಲಿ ನಾನು ಮಿಸಸ್ ಇಂಡಿಯಾ ಆಸ್ಟ್ರೇಲಿಯಾ ಅನ್ನೋ ಒಂದು ಅದರಲ್ಲಿ ಒಂದು ಬೆಸ್ಟ್ ಟ್ಯಾಲೆಂಟ್ ಅನ್ನೋ ಒಂದು ಟೈಟಲ್ನ ನಾನು ವಿನ್ ಆದೆ. ಅದಾದಮೇಲಿಂದ ನನಗೆ ಬಹಳಷ್ಟು ಆಪರ್ಚುನಿಟೀಸ್ಗಳು ನನಗೆ ಓಪನ್ ಆಯಿತು.
okay
so ನಾನು ಹೇಳ್ದಂಗೆ ನಾನು ಪ್ರವೃತ್ತಿಯಲ್ಲಿ ಇದನ್ನೆಲ್ಲ ಮಾಡ್ತಾ ಇರೋದ್ರಿಂದ ಒಬ್ಬರು ನನ್ನ ಗುರುತಿಸಿ ಆ ಒಂದು ರೇಡಿಯೋ ಚಾನಲಲ್ಲಿ ನನ್ನ ಇಂಟರ್ವ್ಯೂಗೆ ಕರೆದ್ರು. ಸೊ ಒಂದು ಇಂಟರ್ವ್ಯೂ ಆದಮೇಲೆ ನನಗೆ ಒಂದು ರೇಡಿಯೋ ಪ್ರೆಸೆಂಟರ್ ಆಗಿ ಒಂದು ಆಪರ್ಚುನಿಟಿ ಕೂಡ ನನಗೆ ಅಲ್ಲೇ ಸಿಕ್ತು ನನಗೆ.
very nice. ಅಲ್ಲ, ಏ ಏನ್ ಗೊತ್ತಾ, ನೀವು ಜಸ್ಟ್ ಒಂದು ಹಾಬಿಯಾಗಿ ತಗೊಂಡಿದ್ದು ಒಂದು ಪ್ರೊಫೆಷನಲ್ ಆಗಿ ಒಂದು ಕೆಲಸ ಮಾಡ್ಬೇಕಾದ್ರೆ ನಿಮ್ಗೆ ಅದು ಯಾವ ತರ ಅನಿಸ್ತು?
ಅದ್ ನನ್
ಈಗಂದ್ರೆ ಈಗ ಹಾಬಿಗೂ ಮತ್ತೆ ಒಂದು ಆ, ಒಂದು ಪ್ರೊಫೆಷನಲ್ ಆಗಿ ನಾವು ವರ್ಕ್ ಮಾಡ್ತೀವಿ ಅಂದಾಗ ಒಂಥರ ಏನ ಅದಕ್ಕೆಲ್ಲ ಒಂದು ಏನಾದ್ರು ಟ್ರೈನ್ ಅಪ್ ಅದು ಇದೆಲ್ಲ ಇರುತ್ತೆ ಅಲ್ವಾ?
ಖಂಡಿತ ಖಂಡಿತ ಸುನೀತಾ, ಲೈಕ್ ನಾನು ನೀನು ಕ ನೀವು ಕನೆಕ್ಟ್ ಆಗ್ತೀವಿ ಇದರಲ್ಲಿ.
ಸೊ ಏನಿದ್ರ ಅದು ಹೆಂಗೆ?
ನೀವು ಒಂದ್ಸಲ ನೀವು ದೇಗುಲಗಳಾದ ನೀವು ಡಾಕ್ಯುಮೆಂಟೇರಿಯನ್ನ ನೀವು ಮಾಡ್ತಾ ಹೋದಾಗ ನಿಮ್ಗೆ ಹೇಗೆ ಒಂದು ಆಪರ್ಚುನಿಟಿ ಸಿಕ್ತು, ಸೊ ಅದೇ ತರ ನನಗೆ ಒಂದು ಆಪರ್ಚುನಿಟಿ ಸಿಕ್ತು.
ದೇಗುಲ ದರ್ಶನ, ಯಾ ಯಾ ಸೊ ನನ್ ಓಕೆ.
ಸೊ ನಾನು ಇದನ್ನೆಲ್ಲ ಮಾಡೋದು ನೋಡಿ ಅವ್ರು ನನಗೆ ರೇಡಿಯೋ ಪ್ರೆಸೆಂಟರ್ ಆಗಿ ಒಂದು ಆಪರ್ಚುನಿಟಿ ಕೊಟ್ಟರು.
ಹ್ಮ್
ನಾನು ಆಪರ್ಚುನಿಟಿನ ಬಳಸ್ಕೊಂಡು ನಾನು ಬಳಸ್ಕೊಂಡೆ. ಲೈಕ್ ಇನ್ನೂ ನಾನು ಅದೊಂದು ಹಾರ್ಡ್ ವರ್ಕ್ ಎಲ್ಲ ಮಾಡಿದೆ ನಾನು.
ಯಾಕಂದ್ರೆ ಇದು ಲೈಫ್ ಬೇರೆ ಇರುತ್ತಲ್ವಾ, ತುಂಬಾ ಕಷ್ಟ.
ಹೌದು, ಲೈವ್ ನನಗೆ ಯಾವುದೋ ಒಂದು ಟ್ರೈನಿಂಗ್ ಕೂಡ ನಿಮ್ಮ ಥರನೇ ಏನೂ ಇರಲಿಲ್ಲ ಆ ಟೈಮಲ್ಲಿ. ಸೊ ಬಟ್ ನಾನೆಲ್ಲ ನಾನೊಂದು ಹಾರ್ಡ್ ವರ್ಕ್ ಮಾಡಿ ಅದನ್ನೆಲ್ಲ ನಾನು ಎಲ್ಲ ಒಂದು ವೀಡಿಯೋಗಳನ್ನೆಲ್ಲ ನೋಡೋದು, ಕಲ್ತ್ಕೊಳ್ಳೋದು, ಅದೆಲ್ಲ ಮಾಡಿ ನಾನೊಂದು ರೇಡಿಯೋ ಪ್ರೆಸೆಂಟರ್ ಆಗಿ ಹಲವಾರು ಗಣ್ಯ ವ್ಯಕ್ತಿಗಳನ್ನ ಇಂಟರ್ವ್ಯೂಗಳನ್ನ ನಾನು ಮಾಡ್ತಾ ಇದ್ದೆ.
ಹ್ಮ್
ಸೊ ಅದನ್ನು ಗಮನಿಸಿ ನನಗೆ ಹಾಗೆ ನನ್ನ ನನ್ನ ಒಂದು ಕಮ್ಯುನಿಟಿ, ನಮ್ಮ ಒಂದು ಕನ್ನಡ ಕಮ್ಯುನಿಟಿಲೂ ಕೂಡ ಬಹಳಷ್ಟು ಜನ ಗಣ್ಯ ವ್ಯಕ್ತಿರಿದ್ದಾರೆ, ಕಮ್ಯುನಿಟಿ ಸೇವೆ ಮಾಡ್ತಾ ಇದ್ದಾರೆ. ಅವರನ್ನು ನಾನು ಆ <laughs>
ಅಲ್ಲ, ನಾನು ನೋಡಿದೆ ನಿಮ್ದು ಸುಮಾರು ಇಂಟರ್ವ್ಯೂಸ್ ಮಾಡಿದ್ದೀರಾ. ಆಮೇಲೆ ಇನ್ನೊಂದು ಏನ್ ಖುಷಿ ಆಗುತ್ತೆ ಅಂದ್ರೆ, ಈ- ಈ- ಇಂಥ ಒಂದು ಜಾಗದಲ್ಲಿ ನಮ್ಮ ಒಂದು ಕನ್ನಡನ ಬೆಳೆಸ್ತಾ ಇದ್ದೀರಲ್ಲ, ಆ ಕಲ್ಚರ್ನ ಉಳ್ಸ್ ಅಂದ್ರೆ ಅದು ಬೆಳಿಬೇಕು.
ಹೌದು,
ಮತ್ತೆ ಇವಾಗಿನ ಜನರೇಷನ್ ಮಕ್ಳಿಗೆಲ್ಲ ಗೊತ್ತಿರಲ್ಲ, ಅವರೆಲ್ಲ ಕೂಡ ಇಲ್ಲಿ ಬಂದು ಇನ್ವಾಲ್ವ್ ಆಗ್ತಿದಾರೆ ಅಂದ್ರೆ ಅದು ನಿಜವಾಗ್ಲೂ hats off to you.
thank you so much Sunita.
ನಿಮ್ದೊಂದು inspiration ಬೇರೆಯವ್ರು ಕೂಡ ಇಲ್ಲಿರೋರು ತಗೊಂಡು ಮಾಡ್ಬೇಕಂತ ಅನ್ಕೊಳ್ತೀನಿ ನಾನು.
ಖಂಡಿತ. ಸೊ ಹಾಗೆ ನನಗೆ ಆ ಥರ ಮಾಡಿದಾಗ ನನಗೆ ನನ್ನದೇ ಆದ ಒಂದು ರೇಡಿಯೋ ತೆಗೆಯೋ ಅವಕಾಶ ಕೂಡ ಸಿಕ್ತು ನಮ್ಮ ಒಂದು ಕನ್ನಡ ರೀಜನಲ್ ಲ್ಯಾಂಗ್ವೇಜಲ್ಲಿ. ಸೊ ಆವಾಗ ನಾನು ಯಾವ ಹೆಸರು ಇಡಬೇಕು ಅಂತ ನಾನು ತುಂಬ ಚಿಂತೆ ಪಡ್ತಾ ಇದ್ದೆ.
ಸೊ ಅಪ್ಪು ಆದ್ರೆ ಇನ್ಸ್ಪಿರೇಷನ್.
ಒಂದು ಹೆಸರಿಡೋದಕ್ಕೂ ಅಷ್ಟೇ ತುಂಬ ಯೋಚನೆ ಮಾಡಬೇಕು, ಯಾವ ಒಂದು ಹೆಸರು ಅದು ಒಂದು ಜನಗಳಿಗೆ ಒಂದು ಮುಟ್ಟಬೇಕು, ಇನ್ಸ್ಪೈರ್ ಆಗಬೇಕು.
ಹ್ಮ್ ಖಂಡಿತ ಖಂಡಿತ ಇನ್ಸ್ಪೈರ್ ಆಗ್ಬೇಕು. ಹೌದು ಹೌದು.
ಸೊ ನನಗೆ ಅದೇ ಟೈಮಲ್ಲಿ ನನಗೆ, ಯಾಕಂದ್ರೆ ನಾನು ಮಾಡ್ತಾ ಇರೋದು ಒಂದು not for profit organisation, ಇದು ಒಂದು ಕಮ್ಯುನಿಟಿ ರೇಡಿಯೋ, ಜನಗಳಿಗೋಸ್ಕರ ನಾನು ಮಾಡ್ತಾ ಇದ್ದೆ.
ಯಾ ಹ್ಮ್
ಸೊ ಅವಾಗ ನನಗೆ ಬಂದಿದ್ದ ಹೆಸರು, ಹೌದು, ಖಂಡಿತ ಹೌದು.
ಸೊ ಅದರಿಂದ ನಾವು ನೀವು ಕನೆಕ್ಟ್ ಆಗಿದ್ದೀವಿ ಅನ್ಸುತ್ತೆ, that's the reason.
ಸೊ ಹಾಗೆ ನಾನು ಅವಾಗ AppuRadio ಅಂತ ಯಾಕೆ ಇಡ್ಬೋದು, ಯಾಕಂದ್ರೆ ಅಪ್ಪು ಅವರು ಬಹಳಷ್ಟು ಅವರು ಕನ್ನಡ ಚಲನಚಿತ್ರ ಅಲ್ಲದೆ ಅವರು ಒಂದು ಫಿಲಾಂಥ್ರಾಪಿಕ್ ವರ್ಕ್ನ ತುಂಬಾ ಮಾಡಿದ್ರು.
ಹ್ಮ್ ತುಂಬಾ ಮಾಡಿದ್ರು.
ಅವರದೇ ಆದ ಒಂದು ಖಂಡ್ ಹೌದು ಹೌದು ಅವರ ಬಗ್ಗೆ ನಮ್ಗೆಲ್ಲ ಬಹ ಅವ್ರು ಮಾಡಿದ್ದು ನಮ್ಗೆ ಗೊತ್ತಾಗಿದ್ದೆ ಅವರು ಒಂದು ತೀರೋದ್ ಮೇಲೆ ಎಲ್ಲ ಒಂದು ಈಚೆ ಬಂತು.
ಅದು ಅದು ಲಾಸ್ಟ್ ಅಲ್ಲಿ ಗೊತ್ತಾಯ್ತು ಅಲ್ವಾ? ಮೇಲೆ
ಯಾಕಂದ್ರೆ ಅವರು ಬಲದ ಕೈ ಮಾಡಿದ್ದು ಒಂದು ಕೈಗೆ ಬಲದ ಗೊತ್ತಾಗ್ಬಾರ್ದು ಅಂತ ಹೇಳ್ತಾರೆ.
ಎಡಗೈ ಮಾಡಿದ್ ಬಲಗೈ ಗೊತ್ತಾಗ್ಬಾರ್ದು. ಹ್ಮ್
ಸೊ ಆ ರೀತಿ ಒಂದು ನಮ್ಗೆ ಅವಾಗ ಗೊತ್ತಾಯ್ತು. ಸೊ ಅವ್ರು ಹಲವಾರು ಗೋಶಾಲೆಗಳು, ಅನಾಥಾಶ್ರಮಗಳು, ಶಾಲೆಗಳು, ಸೊ ಜ
ಹೌದು, ಎಷ್ಟೋ ಜನಕ್ಕೆ ಇದು ಹುಷಾರಿಲ್ದಿದ್ದವ್ರಿಗೆಲ್ಲ ಒಂಥರ ಸಿಕ್ಕಿರೋರ್ಗೆಲ್ಲ ಕೊಟ್ಟಿದ್ದಾರೆ.
ಹೌದು ಹೌದು ಬಹಳಷ್ಟು ಹ್ಮ್
ಯ- ಯಾರು ಅಂದ್ರೆ ಲಾಸ್ಟ್ ಅಂದ್ರೆ ಅಟ್ಲೀಸ್ಟ್ ಒಂದು ಗ್ರಾಟಿಟ್ಯೂಡ್ ತೋರಿಸಿದಾರೆ, ಜನ ಎಲ್ಲ ಬಂದು ನಮಗ್ ಮಾಡಿದ್ದಾರೆ ಅಂತ ಬಂದು ಆ ಟೈಮಲ್ಲಿ ಹೇಳಿದ್ದಾರೆ.
ಹೌದು. ಅಯ್ಯೋ ಬಹಳಷ್ಟು ಎಲ್ಲ ಹೇಳ್ತಾರೆ.
ಹ್ಮ್
ಗಾಂಧೀಜಿ ಆದ್ಮೇಲೆ ಒಬ್ರು ತೀರೋದಾಗ ಬಹಳಷ್ಟು ಜನ ಸೇರಿದ್ದೆ ನಮ್ಮ ಅಪ್ಪು ಅವರಿಗೆ ಅಂತ ಅಂತ ಹೇಳ್ದೆ.
ಅಪ್ಪು ಅವರಿಗೆ ಖಂಡಿತ
ಹಾಗೆ ಅವರು ತೀರೋದ್ಮೇಲೂ ಕೂಡ ಅವರು ಕಣ್ಣಿನ ದಾನ ಕೂಡ ಮಾಡಿದ್ರು.
ಖಂಡಿತ.
ಸೊ ನಾನು ಅವರ ಒಂದು ಹೆಸರನ್ನ ಇಟ್ಟು ಅವರ ನಾವು ಅವರಷ್ಟು ಸಾಧನೆ ಮಾಡಕ್ ಆಗದೆ ಇರ್ಬೋದು, ಬಟ್ ಅವರಲ್ಲಿ ಒಂದು ಸ್ವಲ್ಪನಾದ್ರೂ.
ಇಲ್ಲ, ಯಾವುದೇ ಒಂದು ವ್ಯ- ಒಳ್ಳೆ ವ್ಯಕ್ತಿಗಳು ಅವರ ಒಂದು ಇನ್ಸ್ಪಿರೇಷನ್ ಆಗಿ ನಾವು ತಗೊಂಡ್ರೆ ಖಂಡಿತ ನಾವು ಏನೋ ಒಂದು ಸಾಧನೆ ಮಾಡ್ತೀವಿ ಅಲ್ವಾ?
ಹೌದು ಹೌದು ಖಂಡಿತ. ಸೊ ಹೌದು, ಅವರ ಒಂದು ಲೆಗಸಿನ ನಾವು ಇಲ್ಲಿ ಕಂಟಿನ್ಯೂ ಮಾಡಬೇಕು ಅನ್ನೋ ಒಂದು ಒಂದು ಉದ್ದೇಶದಿಂದ ನಾನು ಒಂದು ಅಪ್ಪು ಹೆಸರನ್ನ ನಾನು ಇದು.
ಇಲ್ಲ, ಖಂಡಿತವಾಗ್ಲೂ ನಾನು ಬಂದಿದ್ನಲ್ಲ ನಿಮ್ಮ ಒಂದು ರೇಡಿಯೋ ಸ್ಟೇಷನ್ಗೆ, ತುಂಬಾ ಚೆನ್ನಾಗಿದೆ, ತುಂಬಾ ಜನನ ಇಂಟರ್ವ್ಯೂ ಮಾಡಿದ್ದೀರಾ.
ಹೌದು.
ಅಂಡ್ ಮತ್ತೆ ನೆಕ್ಸ್ಟ್ ನಿಮ್ಮ ಪ್ರಾಜೆಕ್ಟ್ ಏನಿದೆ?
ನನ್ನ ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಇದೇ ತರ ನಾನು ನಾನು ಹಲವಾರು ಗಣ್ಯ ವ್ಯಕ್ತಿಗಳನ್ನ ನಾನು ಇಲ್ಲಿದ್ದಾಗ ಒಂದು ಇಂಟರ್ವ್ಯೂ ಮಾಡ್ತಾ ನಾನು ಹೇಳ್ದಂಗೆ.
ನೀವು ಇಂಡಿಯಾಲಿದ್ದಾಗ್ಲೂ ಕೂಡ ಇವರು ಅರುಣ್ ಯಾರು
ಎಸ್, ನಾನು ಇಂಡಿಯಾಗೆ ಟ್ರಿಪ್ ಬಂದಾಗ ನಾನು ಅರುಣ್ ಯೋಗಿರಾಜ್.
ಅರುಣ್ ಯೋಗಿರಾಜನ ಇಂಟರ್ವ್ಯೂ ಮಾಡಿದ್ದೀರಾ?
ಹೌದು ಹೌದು. ಸೊ ಡಾಕ್ಟರ್ ಅರುಣ್ ಯೋಗಿರಾಜ್ ಅವರು, ಅವರ ಹೆಸರು ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ಆಕ್ಚುಲಿ.
ಹ್ಮ್ ಹ್ಮ್
ಸೊ ಅಯೋಧ್ಯೆಯ ರಾಮಲಲ್ಲ ವಿಗ್ರಹನ ಕೆತ್ತಿದ ಶಿಲ್ಪಿ ಅವರು.
ಹ್ಮ್
ಸೊ ನನಗೊಂದು ಒಳ್ಳೆಯ ಆಪರ್ಚುನಿಟಿ ಸಿಕ್ತು. ಸೊ ಅವರನ್ನ ನಾನು ಇಂಟರ್ವ್ಯೂ ಮಾಡಿದೆ. ಹಾಗೆ ನಾಡೋಜ ಮಹೇಶ್ ಜೋಶಿ ಅವರು, ಸೊ ಅವರು ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು.
ಹ್ಮ್
ಸೊ ಅವರನ್ನು ಕೂಡ ನಾನು ಇಂಡಿಯಾದಲ್ಲಿ ಬಂದಾಗ ನಾನು Interview ಮಾಡಿದೆ.
interview, so very nice.
ಹಾಗೆ ಇಲ್ಲೂ ಬಂದಾಗಲೂ ಕೂಡ ಪ್ರಕಾಶ್ ಬೆಳವಾಡಿ ಅವರು, ಸೊ ಥಿಯೇಟರ್ ಆರ್ಟಿಸ್ಟು, ಅವರು ಡೈರೆಕ್ಟರು, ಒಂದು ನ್ಯಾಷನಲ್ ಅವಾರ್ಡ್ ವಿನ್ನರ್, ಅವ್ರನ್ನ ಮಾಡೋಕ್ಕೂ ನನಗೆ ಅವಕಾಶ ಸಿಕ್ತು.
Okay, ಹಾ ಯಾ ಯಾ ಹ್ಮ್ ಹಾ ಅವಕಾಶ ಸಿಕ್ತು.
ಹಾಗೆ ಇಂಟರ್ನ್ಯಾಷನಲ್ ಅಕ್ಲೈಮ್ಡ್ ರಾಮಚಂದ್ರ ಗುರೂಜಿ ಅವರು, ಸ್ಪಿರಿಚುಯಲ್ ಗುರು ಅಂತಾನೆ ಫೇಮಸ್.
ರಾಮಚಂದ್ರ, ಓಕೆ. ಹ್ಮ್ ಗುರುಜಿ, ಹೌದು ಹೌದು.
ಸೊ ಅವರು ಮತ್ತೆ ಪುತ್ತೂರು ನರಸಿಂಹ ನಾಯಕ್ ಅವರು ಒಂದು ಸಿಂಗರು ಮತ್ತೆ ವೋಕಲಿಸ್ಟ್.
ಹ್ಮ್ ಓಕೆ. ಹ್ಮ್
ಅವರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು, ಅವರ ಒಂದು ಲಿರಿಕ್ಸ್, ಬಹಳಷ್ಟು ಲಿರಿಕ್ಸ್ನ ಸಂಗೀತ ಸಂಯೋಜನೆ ಮಾಡಿದ್ದಾರೆ ಅವ್ರಿಗೋಸ್ಕರ. ಅದನ್ನೆಲ್ಲ ಪಿ ಬಿ ಇದೆ ಎಸ್ ಪಿ ಬಿ ಅವರು ಕೂಡ ಅವರ ಒಂದು ಇದರಲ್ಲಿ ಹಾಡೆಲ್ಲ ಹಾಡಿದ್ದಾರೆ.
ಓಕೆ, ಹಾ
ಸೊ ಅವ್ರು ಇಲ್ಲೆಲ್ಲ ಬಂದು ಒಂದು ಇವೆಂಟ್ನ ಕೊಡೋ ಟೈಮಲ್ಲೆಲ್ಲ ನನಗೆ ಇಲ್ಲಿ ಒಂದು ಅವಕಾಶ ಅಲ್ಲಿ ಸಿಕ್ಕಿತ್ತು.
ಇದೊಂದು ನಿಮ್ಮೊಂದು ಅವಕಾಶ, ಆಪರ್ಚುನಿಟಿ ಅದು. ಹ್ಮ್
ಅಂದ್ರೆ ಇಲ್ಲೂ ನಾನು ಹಲವಾರು ಗಣ್ಯ ವ್ಯಕ್ತಿಗಳು ಕನ್ನಡಕ್ಕೋಸ್ಕರ ಎಷ್ಟೊಂದು ಜನ, ಅಂದ್ರೆ ಕನ್ನಡದವರೇ ಒಂದು ಅವರು ಒಂದು ಬಹಳಷ್ಟು ಫೀಲ್ಡ್ ಅಲ್ಲಿ ಕೂಡ ಇದ್ದಾರೆ.
ಹ್ಮ್ ಹ್ಮ್
ಸೊ ಇಂಜಿನಿಯರ್ ಇರ್ಬೋದು, ಡಾಕ್ಟರ್ಸೇ ಆಗಿರ್ಬೋದು, ಕೆಲವರು ಎಂ ಪಿಸ್ ಕೂಡ ಆಗಿದ್ದಾರೆ. ನಮ್ಮ ಕರ್ನಾಟಕದಿಂದ ನೀವು ಕೇಳಿರ್ಬೋದು ಚರಿಷ್ಮಾ ಕಲಿಯಂದ ಅಂತ.
ಓಕೆ. ಹ್ಮ್ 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 ಓಕೆ. ಹ್ಮ್ yeah, oh good good good.
ಸೊ ಅವರು member of the parliament, councillor ಅವರೆಲ್ಲ ಆಗಿದ್ರು. So ಅವರನ್ನ ಕೂಡ ಮತ್ತೆ ಹಲವಾರು ಇವೆಂಟ್ ಆರ್ಗನೈಸರ್ಸ್ನ, ಸಿಂಗರು ಮತ್ತೆ dancers, so you can name it.
ಹಾ ದಸ್ ಹ್ಮ್
So ಪ್ರತಿಯೊಬ್ಬರನ್ನು
so ಈಗ ಇಂಡಿಯಾಯಿಂದ ಬಂದವ್ರನ್ನು ಈಗ ನಮ್ಮಂತವ್ರನ್ನು ಮಾಡ್ಬಿಟ್ಟಿದ್ದೀರಾ.
ಖಂಡಿತ ಸರ್. ನೀವು ಅಷ್ಟೇ, ನಾನು ಸುನೀತಾ ಅವ್ರನ್ನ ಕರೆದಾಗ ಅಯ್ಯೋ ನಾನೇನು ಸಾಧನೆ ಮಾಡಿದ್ದೀನಿ, ನಾನು ಯಾಕೆ ಇಂಟರ್ವ್ಯೂ ಮಾಡ್ತಿದ್ದೀರಾ ಅಂತ ಹೇಳಿದ್ರು. ನಾನು ಅಂದೆ, ನೀವು ಎಷ್ಟೊಂದು ಒಳ್ಳೆ ಒಳ್ಳೆಯ ಬಹಳಷ್ಟು ಪ್ರಸಿದ್ಧ ಸೆಲೆಬ್ರಿಟೀಸ್, ಕನ್ನಡ ಸೆಲೆಬ್ರಿಟೀಸ್ನೆಲ್ಲ ನೀವು ಇಂಟರ್ವ್ಯೂ ಮಾಡಿದ್ರ, ಅದು ಒಂದು ಸಾಧನೆ. It's not a easy job. ನೀವು ನೀವು ಖಂಡಿತ ನಮ್ಮ ಒಂದು ರೇಡಿಯೋ ಶೋಗೆ ಬಂದು ನೀವು ಅವರ ಜೊತೆ ಹೇಗಿತ್ತು ನಿಮ್ಮ ಒಡನಾಟ ಎಲ್ಲ ಹಂಚ್ಕೋಬೇಕು ಅಂದಾಗ ನೀವು ಬಂದು ಕೂಡ ಮಾತಾಡಿದ್ರಿ, ತುಂಬ ಖುಷಿ ಆಯಿತು ನನಗೆ.
ಇಲ್ಲ, ಖಂಡಿತ ನನ್ಗೆ ನಿಮ್ ಜೊತೆ ಬಂದು ನಾನು ಮಾತಾಡಿದ ಒಂದು ಖುಷಿ. ನಾನು ಅದ್ರ ಲೈವಲ್ಲಿ ಯಾವತ್ತೂ ಕೂತಿರ್ಲಿಲ್ಲ.
Yeah.
So ಮುಂದೆ ಅಂದ್ರೆ ನಿಮ್ಗೆಲ್ಲ ಒಳ್ಳೇದಾಗ್ಲಿ, ನಿಮ್ಮ ಅಪ್ಪು ಒಂದು ರೇಡಿಯೋ ಇನ್ನ ಬೇರೆ ಎಲ್ಲರಿಗೂ ರೀಚ್ ಆಗ್ಲಿ ಅಂತ ನಾನು ಕೇಳ್ಕೊಳ್ತಾ ನನ್ನ ಒಂದು ನ್ಯೂಸ್ ಚಾನೆಲ್ಗೆ ಬಂದು ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you so much.
Thank you so much Sunita. ಹಾಗೆ ಇದನ್ನ ನೋಡ್ತಾ ಇರೋ ನಮ್ಮ ಅದೇ ಯಾ ನಮ್ಮ ಶ್ರೋತೃಗಳಿಗೆ ಹಾಗೆ ಒಂದು ನ್ಯೂಸ್ ಟ್ವೆಂಟಿ ಸಿಕ್ಸ್ ಅವರು ಈ ಒಂದು ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಈ ಚಾನಲ್ಗೆ, ಹಾಗೆ ನಮ್ಮ ಪ್ರ ಗೆಸ್ಟ್ಗಳಿಗೆ, ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ನಿಮ್ಮ ಒಂದು ಈ ಸಪೋರ್ಟಿಂದನೇ ನಮ್ಮ ಒಂದು ರೇಡಿಯೋ ಈ ಒಂದು ಎಲ್ಲ ನಾನು ನಡೆಸ್ಕೊಂಡು ಹೋಗ್ತಾ ಬರ್ತಾ ಇರೋದು.
News twenty six hmm channel.
ಸೊ ನಿಮಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದ.
ನಮಸ್ಕಾರ.
ನಮಸ್ಕಾರ.